ಎಲ್ರಿಗೂ ನಮಸ್ಕಾರ. ಈಗಷ್ಟೇ dharmathala ಮಂಜುನಾಥನ ದರ್ಶನವನ್ನು ಮುಗಿಸ್ಕೊಂಡು ಬಂದಿದ್ದೇನೆ. ಇಲ್ಲಿ ಬಂದ ನಂತರ dharmathala ದ ಈ ಕ್ಷೇತ್ರದ ವತಿಯಿಂದ ನಡೆಯುವಂತಹ ಬೇರೆ ಬೇರೆ ಸತ್ಕಾರ್ಯಗಳು, ಜನಾಭಿವೃದ್ಧಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಅವ್ರು ಮಾಡ್ತಾ ಇರುವಂತಹ ಬೇರೆ ಬೇರೆ ಕೆಲಸಗಳು, ಬೇರೆ ಬೇರೆ ಯೋಜನೆಗಳು, ಇವುಗಳ ಬಗ್ಗೆ ನನಗೆ ತಿಳಿಸ್ಕೊಟ್ರು. ಇದರಲ್ಲಿ ವಿಶೇಷವಾಗಿ ನನಗೆ ಬಹಳ ಮನಸ್ಸಿಗೆ ಹತ್ರ ಅಂತ ಅನಿಸಿದ್ದು ಮತ್ತು ಪ್ರಾಯಶಃ ಯಾರ ಬಗ್ಗೆ ನಾವು ಯಾರು ಗಮನ ವಹಿಸ್ತಾ ಇಲ್ವೋ ಅವರಿಗಾಗಿ ಮಾಡಿರುವಂಥದ್ದು ವಾತ್ಸಲ್ಯ ಅಂತ ಈ ಯೋಜನೆಯ ಹೆಸರು. ನಮ್ಮನ್ನ ಈ ಭೂಮಿ ಮೇಲೆ ತಂದು ಸಾಕಿ ಬೆಳೆಸಿ ನಾವು ದೊಡ್ಡವರಾದ್ಮೇಲೆ ಅನೇಕ ಸರ್ತಿ ಪೋಷಕರು, ಹಿರಿಯರು ಮನೇಲಿ ಬೇಡವಾಗ್ಬಿಡ್ತಾರೆ. ಯಾಕೆಂದ್ರೆ ಅವರಿಂದ ಯಾರಿಗೂ ಉಪಯೋಗ ಇರಲ್ಲ. ಅದರಲ್ಲೂ ಅವ್ರ ಹತ್ರ ಹಣ ಇಲ್ಲ ಅಂದರೆ ಅವ್ರು ಯಾರಿಗೂ ಬೇಡವಾದ ಜೀವಗಳು. ಹಾಗಿದ್ದಾಗ ಅನೇಕ ಸರ್ತಿ ಅವರನ್ನು ಮನೆಯಿಂದ ಆಚೆ ಹಾಕೋ ಅನೇಕ ಘಟನೆಗಳನ್ನ ನಾವು ನೋಡಿದ್ದೀವಿ. ಅಂತಹ ನಿರ್ಗತಿಕರಿಗೆ ಒಂದು ಸೂರನ್ನು ನಿರ್ಮಿಸಿಕೊಡುವಂತಹ ಒಂದು ಯೋಜನೆ ವಾತ್ಸಲ್ಯ. ಇದನ್ನ ಇಲ್ಲಿ ಅಮ್ಮ ಅಂತ ಅವ್ರನ್ನ ಕರೀತಾರೆ. ಶ್ರೀಮತಿ ಹೆಗಡೆ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡು ನಡೆಸ್ಕೊಂಡು ಬಂದಿದ್ದಾರೆ. ರಾಜ್ಯಾದ್ಯಂತ ಸುಮಾರು 500ಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆ ಮನೆಯಲ್ಲಿ ಏನು ಬೇಸಿಕ್ಕಾಗಿ ಏನು ಬೇಕಿರುತ್ತೋ, ಇರೋಕೆ ಸ್ವಲ್ಪ ಜಾಗ, ಅಡುಗೆ ಮಾಡ್ಕೊಳ್ಳೋಕೆ ಸ್ವಲ್ಪ ವ್ಯವಸ್ಥೆ, ಅದಕ್ಕೆ ಬೇಕಾಗಿರುವಂತಹ ಪಾತ್ರೆ, ಈ ಥರದ್ದನ್ನೆಲ್ಲ ಒದಗಿಸ್ಕೊಟ್ಟು ಅವರಿಗೆ ಒಂದು ಗೌರವಯುತ ಬದುಕನ್ನು, ನಿರ್ಗತಿಕರು ಯಾರಿರ್ತಾರೆ, ಯಾರು ಹಿರಿಯರಿರ್ತಾರೆ, ಅವರಿಗೆ ಒಂದು ಗೌರವಯುತ ಬದುಕನ್ನು ನಿರ್ಮಿಸ್ಕೊಡ್ತಾ ಇದ್ದಾರೆ ಈ ವಾತ್ಸಲ್ಯ. ಹೆಸರಿಗೆ ತಕ್ಕ ಹಾಗೆ ವಾತ್ಸಲ್ಯ ಭರಿತವಾದ ಈ ಒಂದು ಯೋಜನೆ. ಇದನ್ನು ಕಂಡು ಇದ್ರ ಬಗ್ಗೆ ಕೇಳಿ ನನಗೆ ಬಹಳ ಸಂತೋಷವಾಯಿತು ಮತ್ತು ಇದರ ಅಗತ್ಯ ಇದೆ ಅನ್ನೋದು ನಮ್ಮ ಸಮಾಜದ ಒಂದು ದೌರ್ಭಾಗ್ಯ ಅಂತಲೇ ಹೇಳಬಹುದು ಅಲ್ವಾ. ಸಾಧ್ಯವಾದಷ್ಟು ನಮ್ಮ ಮನೆಯ ಹಿರಿಯರನ್ನು ನಾವೇ ನೋಡ್ಕೊಳ್ಳೋಣ. ಅವ್ರಿಗೆ ಬೇಕಿರೋ ಏನು ಮಹಾ ಅಗತ್ಯ ಇರುತ್ತೆ, ಒಂದಷ್ಟು ಔಷಧಿ ಕೊಟ್ಟು, ತುಂಬ ಕಡಿಮೆ ಊಟ ಮಾಡ್ತಾರೆ, ಅದನ್ನು ನಾವು ಕೊಟ್ಟು ಅವ್ರಿಗಿರೋಕ್ಕೊಂದು ಜಾಗ ಕೊಟ್ಟರೆ ಅವರಷ್ಟು ಸುಖಿಗಳು ಯಾರೂ ಇರೋದಿಲ್ಲ. ಸದಾ ನಮ್ಮನ್ನು ಹಾರೈಸ್ತಾ ಇರ್ತಾರೆ. ಸಾಧ್ಯವಾದಷ್ಟು ನಾವು ಅದನ್ನು ಮಾಡೋಣ. ಹಾಗಾಗದೇ ಇದ್ದಾಗ ಅಂತಹ ನಿರ್ಗತಿಕರಿಗೆ ವಾತ್ಸಲ್ಯ ಇದ್ದೇ ಇದೆ. ನಾನು ಅಮ್ಮ ಅವರಿಗೆ ಮತ್ತು ಈ ಇಡೀ dharmathala ದ ಈ ಎಲ್ಲ ಸಿಬ್ಬಂದಿ ವರ್ಗ ಯಾರಿದ್ದಾರೆ ಮತ್ತು ಸದಸ್ಯರು ಯಾರಿದ್ದಾರೆ, ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಅಭಿನಂದನೆಗಳು ಮತ್ತು ನನ್ನ ಶುಭ ಹಾರೈಕೆಗಳನ್ನು ಈ ಮೂಲಕ ಕೋರ್ತೇನೆ. ನಮಸ್ಕಾರ.